ಶ್ರೀಯುತ ಎ ಟಿ ಸೋಮಶೇಖರಪ್ಪ ಅವರು ಭದ್ರತಾ ಶೈಕ್ಷಣಿಕ ಮತ್ತು ಚಾರಿಟಬಲ್ ಟ್ರಸ್ಟ್ನ ವಲಯ ಕಾರ್ಯದರ್ಶಿಗಳು ನನ್ನ ಎಡಭಾಗದಲ್ಲಿ ಶ್ರೀಯುತ ಕಾಳಪುರ ನಾಗರಾಜ್ ಅವರು ಮೈಸೂರು ಜಿಲ್ಲಾ ಉಪ್ಪಂದ ಸಂಘದ ಅಧ್ಯಕ್ಷರು ಹಾಗೆ ಇನ್ನೊಬ್ಬರು ಶ್ರೀಯುತ ವಿನೋದ್ರವರು ಜೆ ಪಿ ನಗರದ ಭಾಗದಲ್ಲಿ ಮುಖಂಡರು ನನ್ನ ಹೆಸರು ಜಗನ್ನಾಥ ಸಾಗರ್ ನಾನು ಭದ್ರತಾ ಶೈಕ್ಷಣಿಕ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ಕೆಲವು ವಿಚಾರಗಳನ್ನ ನಮಗೆ ಹೇಳಲಿಕ್ಕೆ ಇಚ್ಛೆ ಕೊಡ್ತೀನಿ ಮಂತ್ರಿಗಳು ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ತಿಂಗಳಲ್ಲಿ ರಾಜ್ಯ ಮಟ್ಟದ ಭಗೀರಥ ಶೈಕ್ಷಣಿಕ ಮತ್ತು ಚಾರಿಟಬಲ್ ಟ್ರಸ್ಟ್ ಎನ್ನುವಂತಹ ಒಂದು ಸಂಸ್ಥೆಯನ್ನು ನಾವು ಆರಂಭಿಸಿದ್ದೇವೆ ಇದರ ಬಹುಮುಖ್ಯವಾದ ಉದ್ದೇಶ ಉಪ್ಪಾರ ಸಮಾಜದ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ನೀಡ್ತಕ್ಕಂಥದ್ದು ಹಾಗೆಯೇ ವಿದ್ಯಾರ್ಥಿ ಪುನಃ ಹೆಣ್ಣು ಮಕ್ಕಳಿಗೋಸ್ಕರ ನಿರ್ಮಾಣ ಮಾಡಬೇಕು ಅಂತದ್ದು ಅಗತ್ಯ ಬಿದ್ದಲ್ಲಿ ನಾವು ತೀರಾ ಕಷ್ಟ ದತ್ತು ಯೋಜನೆಯಡಿ ಅವರನ್ನ ಸ್ವೀಕಾರ ಮಾಡಿ ಅವರ ವಿದ್ಯಾಭ್ಯಾಸಕ್ಕೆ ಬೆಂಬಲಿಸ್ತಕ್ಕಂಥದ್ದು ನಾವೆಲ್ಲ ಒಂದು ನೋವಿನ ಸಂಗತಿ ಏನಂತಂದ್ರೆ ಸ್ವಾತಂತ್ರ್ಯ ಭೂಮಿ ನಮಗೆ ಎಪ್ಪತ್ತೊಂಬತ್ತು ವರ್ಷವಾಗಿದೆ ಇಲ್ಲಿಯವರೆಗೂ ಕೂಡ ಉಪ್ಪಾರ ಸಮಾಜದ ಹೆಣ್ಣು ಮಕ್ಕಳಿಗಾಗಿ ನಾವು ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡೋದರಲ್ಲಿ ವಿಫಲರಾಗಿದ್ದೇವೆ ಅಂತಕ್ಕಂಥದ್ದನ್ನ ನಾವು ಒಪ್ಪೊಳ್ಳೇಬೇಕಾಗ್ತದೆ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಸ್ವತಂತ್ರ ಪೂರ್ವದಲ್ಲಿಯೇ ನಮ್ಮ ಸಮಾಜದ ಹಿರಿಯರು ಆದಂತ ಬೆಳ್ಳೂರು ತಮ್ಮಯ್ಯನವರು ವೈದ್ಯ ಕಂಡೈನವರು ಅಂತ ಆ ಮುಖಂಡರು ಅವಾಗಲೇ ಸಿಐ ಸೈಟ್ ಸೈಟನ್ನು ಪಡೆದು ಮೈಸೂರಿನ ಪ್ರತಿಷ್ಠಿತ ಸರಸ್ವತಿಪುರ ಬಡಾವಣೆಯಲ್ಲಿ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿದರು ಆ ವಿದ್ಯಾರ್ಥಿನಿಯ ಸ್ಥಾಪನೆಯಾಗಿ ಸುಮಾರು ಎಂಬತ್ತೈದು ವರ್ಷಗಳಾಗಿದೆ ಸ್ವಾತಂತ್ರ್ಯ ಬಂದ ನಮಗೆ ಎಪ್ಪತ್ತೊಂಬತ್ತು ವರ್ಷವಾಗಿದೆ ಆದಾಗ್ಯೂ ಕೂಡ ನಾವು ನಮ್ಮ ಹೆಣ್ಣು ಮಕ್ಕಳಿಗೋಸ್ಕರ ಒಂದು ವಿದ್ಯಾರ್ಥಿನಿಯನ್ನು ಸ್ಥಾಪನೆ ಮಾಡಿದ್ದೇವೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಿದಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಿತಿಯ ಮೊದಲನೇ ವರದಿಯಲ್ಲಿ ಏನು ಹೇಳುತ್ತೆ ಅಂತಂದ್ರೆ ಉಪ್ಪನ ಸಮಾಜದ ಶೈಕ್ಷಣಿಕ ಮಟ್ಟ ರಾಜ್ಯದಲ್ಲಿ ಅತ್ಯಂತ ಕನಿಷ್ಠವಾಗಿದೆ ಅಂತ ಇದಕ್ಕೆ ಬಹುಮುಖ್ಯವಾದ ಕಾರಣ ಹೆಣ್ಣು ಮಕ್ಕಳಲ್ಲಿ ನಾವು ವಿದ್ಯಾಭ್ಯಾಸಕ್ಕೆ ಅವರನ್ನು ನಾವು ಪ್ರೋತ್ಸಾಹ ನೀಡುತ್ತಿರತಕ್ಕಂಥದ್ದು ಇತ್ತೀಚೆಗಷ್ಟೇ ಗ್ರಾಮೀಣ ಪ್ರದೇಶಗಳಿಂದ ಪ್ರತಿಭಾನ್ವಿತ ಹೆಣ್ಣು ಮಕ್ಕಳು ಉನ್ನತ ಶಿಕ್ಷಣಕ್ಕೋಸ್ಕರ ನಗರಕ್ಕೆ ಬರ್ತಾ ಇಲ್ಲಿ ಸಮಸ್ಯೆ ಆಗ್ತಕ್ಕಂಥವರಿಗೆ ಅವರನ್ನು ಹೇಗೆ ಆರ್ಥಿಕವಾಗಿ ನಿಭಾಯಿಸಬೇಕಾಗುತ್ತೆ ಈ ನಿಟ್ಟಿನಲ್ಲಿ ಭವಿತಾ ಶೈಕ್ಷಣಿಕ ಮತ್ತು ಚಾರಿಟಬಲ್ ಟ್ರಸ್ಟ್ ಎಲ್ಲ ಸಮಾಜದ ಮುಖಂಡರುಗಳು ಅಧ್ಯಕ್ಷರು ಎಲ್ಲರ ಸಹಯೋಗದೊಂದಿಗೆ ನಾವೇನು ಚಿಂತನೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಇಷ್ಟು ಈಗಲಾದ್ರು ಕೂಡ ಇಷ್ಟು ತಡವಾಗಿ ಆದರೂ ಕೂಡ ಬೆಟರ್ ಲೇಟ್ ದನ್ ಎವರ್ ಅನ್ನೋ ಹಾಗೆ ಹೇಗಾದರೂ ಮಾಡಿ ನಾವು ಒಂದು ವಿದ್ಯಾರ್ಥಿ ನಿಲಯವನ್ನು ಹೆಣ್ಣು ಮಕ್ಕಳಿಗೋಸ್ಕರ ಸ್ಥಾಪನೆ ಮಾಡಲೇಬೇಕಾಗ್ತದೆ ಒಂದುಗಳೇ ನಮ್ಮ ಟ್ರಸ್ಟ್ ಕಳೆದ ವರ್ಷ ಸುಮಾರು ನೂರ ಇಪ್ಪತ್ತೆಂಟು ಮಕ್ಕಳಿಗೆ ವಿವಿಧ ಕೋರ್ಸ್ಗಳು ಇಂಜಿನಿಯರಿಂಗ್ ಇರಬಹುದು ಮೆಡಿಕಲ್ ಇರ್ಬೋದು ಬಿ ಎಸ್ ಅಗ್ರಿಕಲ್ಚರ್ ಇರಬಹುದು ಇರ್ತಕ್ಕಂಥದ್ದು ಬಿ ಫಾರ್ಮಾ ಇಂತ ನೂರ ಇಪ್ಪತ್ತೆಂಟು ಮಕ್ಕಳಿಗೆ ರಾಜ್ಯಾದ್ಯಂತ ಇಪ್ಪತ್ತೆರಡು ಲಕ್ಷದ ತೊಂಬತ್ತು ನಾಲ್ಕು ಸಾವಿರ ರೂಪಾಯಿ ನಾವು ಆರ್ಥಿಕ ಸಹಾಯವನ್ನು ನೀಡಿದ್ದೇವೆ ನಾವು ಯೋಚನೆ ಮಾಡ್ತಕ್ಕಂಥದ್ದು ಇದಕ್ಕೆ ನಾವು ಸೀಮಿತಗೊಳಿಸೋದಿಲ್ಲ ಅತ್ಯಂತ ಮತ್ತಷ್ಟು ವಿಳಂಬದಿಂದ ನಾವು ಹೆಣ್ಣು ಮಕ್ಕಳಿಗೋಸ್ಕರ ವಿದ್ಯಾರ್ಥಿಗಳನ್ನು ಸ್ಥಾಪನೆ ಮಾಡಬೇಕಾಗಿದೆ ಇದು ಒಬ್ಬರಿಂದ ಆಗ್ತಕ್ಕಂಥದ್ದಲ್ಲ ಹಾಗಾಗಿ ಈ ನಿಟ್ಟಿನ ನಾವು ಬಲಿತ ಶೈಕ್ಷಣಿಕ ಮತ್ತು ಭಾನುವಾರ ಏಳನೇ ತಾರೀಕು ಮೈಸೂರಿನ ಸರಸ್ವತಿಪುರನ ಆವರಣದಲ್ಲಿ ಮೈಸೂರು ವಲಯದ ಸಮಾಜದ ನೌಕರರ ಮುಖಂಡರ ಜನಪ್ರತಿನಿಧಿಗಳ ಇವರೆಲ್ಲರ ಸಭೆಯನ್ನು ಕರೆದು ಚಿಂತನ ಮಂಥನ ಮಾಡಿ ಒಂದು ತೀರ್ಮಾನವನ್ನು ತೆಗೆಬೇಕಾಗಿದೆ ನಾವೇನು ತೀರ್ಮಾನ ತೆಗೆದುಕೊಳ್ಳಬೇಕಾಗಿದೆ ಸಂಕಲ್ಪ ಮಾಡಬೇಕಾಗಿದೆ ಅಂತಂದ್ರೆ ಕಟ್ಟೆ ಕಟ್ಟುತ್ತೇವೆ ಕುಕ್ಕಳ ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿಗಳನ್ನು ಅನ್ನುವಂಥ ದೃಢ ಸಂಕಲ್ಪ ತೆಗೆದುಕೊಂಡಿದೆ ಇದು ಘೋಷಣೆಯಾಗಿ ಉಳಿಬಾರ್ದು ಇದನ್ನು ಕಾರ್ಯಗತ ಮಾಡಬೇಕಾದ್ರೆ ಇದಕ್ಕೆ ಮಾರ್ಗೋಪಾಯ ಮಾಡಬೇಕು ನಮ್ಮ ಸಮಾಜ ನೌಕರರು ನಿವೃತ್ತ ನೌಕರರು ಉದ್ಯಮಿಗಳು ಹಾಗೆಯೇ ಜನಪ್ರತಿನಿಪರರು ಇವರೆಲ್ಲರ ಸಹಾಯವನ್ನು ಪಡೆದು ಜನಪ್ರತಿಗಳ ಮೂಲಕ ನಾವು ಸರ್ಕಾರದಿಂದ ಒಂದು ಆದಷ್ಟು ಬೇಗನೆ ಸಿಎಸ್ ಐತನ್ನ ಪಡೆದು ಅಲ್ಲಿ ಕನಿಷ್ಠ ಪಕ್ಷ ಒಂದು ನೂರು ಮಕ್ಕಳಿಗಾದರೂ ಕೂಡ ನಾವು ಅವರಿಗೆ ವಾಸ ವಸತಿ ಸೌಲಭ್ಯವನ್ನು ಕೊಡಬೇಕಾದ ಅನಿವಾರ್ಯತೆ ನಮಗಿದೆ ಆ ಅಂತ ವ್ಯವಸ್ಥೆ ಮಾಡಿದಾಗ ಅದು ಮೈಸೂರು ಚಾಮರಾಜನಗರ ಮಂಡ್ಯ ಮಡಿಕೇರಿ ಹಾಗೆ ಹಾಸನ ಚಿಕ್ಕಮಗಳೂರು ಮತ್ತು ಹಾಗೆ ರಾಮನಗರ ಈ ಕೂಡ ಎಲ್ಲ ಮಕ್ಕಳಿಗೂ ಕೂಡ ಇದು ಬಂದ್ ಮಾಡ್ಲಿಕ್ಕೆ ಆಗ್ತದೆ ನಮ್ಗೆ ತಮಗೆಲ್ಲ ಗೊತ್ತಿದೆ ಮೈಸೂರು ಒಂದು ಒಳ್ಳೆಯ ಶಿಕ್ಷಣ ಕೇಂದ್ರವಾಗಿ ಹೊರಹೊಮ್ಮಿದೆ ಎಜುಕೇಶನ್ ಹಬ್ ಆಗಿದೆ ಹಾಗಾಗಿ ನಗರ ಪ್ರದೇಶಗಳಲ್ಲಿ ಯಾವುದೇ ಒಂದು ವಿದ್ಯಾಭ್ಯಾಸ ಹಾಸು ಇಲ್ಲದೆ ಇರೋದ್ರಿಂದ ನಮಗೆ ತೊಂದರೆ ಆಗಿ ನಮ್ಮ ನಾನು ಹೇಳ್ಕೊಳ್ತಾ ಉಳಿದ ವಿಚಾರವನ್ನು ನಮ್ಮ ಸೋಮಶೇಖರಪ್ಪನವರು ಅವರು ವಲಯ ಕಾರ್ಯದರ್ಶಿಗಳು ಅವರು ಮಾತಾಡಲಿಕ್ಕೆ ನಾನು ಪರಮ ಪುಂಚ ಉತ್ತಮಾನಂದಪುರಿ ಮಹಾಸ್ವಾಮೀಜಿ ಅವರನ್ನ ನಾನು ನಮ್ಮ ಸ್ವತಂತ್ರ ಪೂರ್ವದಲ್ಲಿ ಒಂದು ಉಪಾರ ವಿದ್ಯಾರ್ಥಿನಿಲಯ ಇರುತ್ತೆ ಅಂತ ಗೊತ್ತಾಗಿದ್ದು ಮೈಸೂರಲ್ಲಿ ಮಾತ್ರ ಇಡೀ ರಾಜ್ಯಕ್ಕೆ ಒಂದೇ ಒಂದು ಉಪ್ಪಾರ ನಿಲಯ ಇದ್ದಿದ್ದಂಥದ್ದು ಈಗ ಜಿಲ್ಲಾ ಜಿಲ್ಲೆಗಳಲ್ಲಿ ಗಂಡು ಮಕ್ಕಳ ವಿದ್ಯಾರ್ಥಿ ನಿಲಯಗಳು ಸ್ಥಾಪನೆಗೊಳ್ಳುತ್ತಾ ಇದೆ ಅದು ಎಲ್ಲರಿಗೂ ಸಂತೋಷದಾಯಕ ವಿಚಾರ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಮಾಡೋದು ತುಂಬ ತೊಂದರೆ ಇನ್ನೂ ಮೌಲ್ಯಗಳಿಂದ ದೂರ ಆಗಿಲ್ಲ ನೋವು ಘನತೆ ಆಮೇಲೆ ಬಾಲ್ಯ ವಿವಾಹದಿಂದ ಹೊರಗೆ ಬಂದಿಲ್ಲ ಈ ಎಜುಕೇಶನ್ ಅನ್ನೋದು ಇಲ್ಲದೆ ಇರೋದ್ರಿಂದ ನಮ್ಮ ಸಮಾಜ ಇನ್ನೂ ಕೂಡ ಎಜುಕೇಶನ್ ಲೆವೆಲ್ ಅಲ್ಲಿ ರೈಸ್ ಆಗಿಲ್ಲ ಈ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸನ ವಿದ್ಯಾಭ್ಯಾಸಕ್ಕೋಸ್ಕರ ನಮ್ಮ ಯಾವ್ದಾರು ಒಂದು ಸಂಸ್ಥೆಯಿಂದ ಒಂದು ವಿದ್ಯಾರ್ಥಿನಿ ನಿಲಯ ಅದಮ್ಯವಾದ ಒಂದು ಆಲೋಚನೆ ನಮ್ಮ ಸಂಘಟಕರು ನಾವೆಲ್ಲ ಮೊದಲಿಂದ ಮಾಡ್ತಿದ್ವಿ ಇದು ಮೊಳಕೆ ಹೊಡೆದಿರುವುದು ಎಲ್ಲಿ ಅಂದ್ರೆ ಕೂರ್ಗಿನ ಕಾಫಿ ತೋಟದಲ್ಲಿ ಉಪ್ಪಾರರ ಹೆಣ್ಣು ಮಕ್ಕಳಿಗೆ ಒಂದು ವಿದ್ಯಾರ್ಥಿನಿ ನಿಲಯ ನಿರ್ಮಾಣ ಆಗಬೇಕು ಅಂತ ಈ ಕನಸಿನ ಮೊಳಕೆ ಹೊಡೆದಿದ್ದು ಕೊಡಗಿನ ಕಾಫಿ ತೋಟದಲ್ಲಿ ಅಂದರೆ ಎಲ್ಲರಿಗೂ ಆಶ್ಚರ್ಯ ಆಗಬಹುದು ಏಕೆಂದರೆ ಈ ನಮ್ಮ ನಂಜನಗೂಡು ಹೆಮ್ಮರಗಾಲ ಎಲ್ಲ ನಮ್ಮ ಹಳ್ಳಿಯ ಜನಗಳು ಕಾಫಿ ತೋಟಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ ಕಾಫಿ ತೋಟಕ್ಕೆ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ ಈ ನಮ್ಮ ಮೇತ್ರಿ ಸಾಹೇಬ ನಮ್ಮ ಕುಲಶಾಸ್ತ್ರೀಯ ಅಧ್ಯಯನದ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಸಹಪಾಠಿಗಳೆಲ್ಲರೂ ಕೂಡ ಅವರ ಜೊತೆಗೆ ನಾವು ಕೊಡಗಿನಲ್ಲಿ ನಮ್ಮ ಸಮಾಜದ ಬಂಧುಗಳು ಯಾವ ತರ ಕೂಲಿ ಮಾಡ್ತಾರೆ ಅಂತ ಕೇಳಕ್ ಹೋದಾಗ ಅಲ್ಲಿ ಹೆಮ್ಮರಗಾಲದ ಒಂದು ಹತ್ತು ಹದಿನೈದು ಜನ ಸಿಕ್ಕರು ಅದರಲ್ಲಿ ಬರೀ ಹೆಣ್ಮಕ್ ಜಾಸ್ತಿ ಇದ್ರು ಅದರಲ್ಲಿ ಒಂದು ಹೆಣ್ಮಕ್ಳು ಏನ್ ಕೇಳಿದ್ರು ಅಂದ್ರೆ ಸ್ವಾಮಿ ನನ್ನ ಮಗಳು ಬಿ ಎ ಸಿ ಎತ್ತಿದ್ದಾಳೆ ಅವಳಿಗೆ ಆಟ ವ್ಯವಸ್ಥೆ ಇಲ್ಲ ಮೈಸೂರಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ನನ್ನ ಮಗಳಿಗೊಂಚೂರು ಜಾಗ ಕೊಡಿ ಅಂತ ಕೇಳಿದಾಗ ನಮಗೆ ಗಂಡು ಮಕ್ಕಳ ವಿದ್ಯಾರ್ಥಿ ನಿಲಯಮ್ಮ ಹೆಣ್ಣು ಮಕ್ಕಳಿಗೋಸ್ಕರ ವಿದ್ಯಾರ್ಥಿ ನಿಲಯ ಇಲ್ಲ ಮುಂದ ಮುಂದೆ ನೋಡೋಣ ಒಂದು ವಿದ್ಯಾರ್ಥಿ ನಿಲಯ ಕಟ್ಟಬೇಕು ಅಂತ ನಮ್ಮ ನಿಜವಾಗ ಹೇಳಬೇಕಾದ್ರೆ ಅಲ್ಲಿ ಅದು ಒಂದು ಮೊಳಕೆ ಹೊಡೆದಂತ ಕನಸು ಇದನ್ನ ಕನಸನ್ನ ನಾವು ಈ ಭಗೀರಥ ಎಜುಕೇಶನಲ್ ಟ್ರಸ್ಟ್ ಮೂಲಕ ಸಾಕಾರಗೊಳಿಸಬೇಕು ಅಂತ ನಾವು ದೃಢ ನಿರ್ಧಾರ ಮಾಡಿದ್ದೇವೆ ಆದ್ರಿಂದ ಇಡೀ ನಮ್ಮ ಬಹಿರತ ಟ್ರಸ್ಟಿನ ಎಲ್ಲಾ ಎಲ್ಲ ಟ್ರಸ್ಟಿಗಳು ಕೂಡ ಒಮ್ಮತದಿಂದ ಒಪ್ಪಿಗೆ ಕೊಡ್ತಾರೆ ನಾನಾದ್ರೂ ಸಂಸ್ಥಾಪಕ ಟ್ರಸ್ಟಿಯಾಗಿ ಹಾಗೂ ಈ ವಲಯದ ಕಾರ್ಯ ಕೋಆರ್ಡಿನೇಷನ್ ಸೆಕ್ರೆಟರಿ ಆಗಿರೋದ್ರಿಂದ ನನಗೆ ನಮ್ಮ ಈ ಭಾಗದ ಎಲ್ಲಾ ಮುಖಂಡರುಗಳು ಸ್ಥಿತಿವಂತರು ಎಲ್ಲರೂ ಕೂಡ ಡೋನರ್ಸ್ ಆಗಿ ಟ್ರಸ್ಟಿಗಳಾಗಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ ಮೈಸೂರಲ್ಲಿ ಒಂದು ಸುಸಜ್ಜಿತ ಹೆಣ್ಣು ಮಕ್ಕಳ ವಿದ್ಯಾರ್ಥಿ ನಿಲಯ ಸ್ಥಾಪಿಸಿದ್ದೆ ಆದರೆ ಇಡೀ ರಾಜ್ಯದ ನಮ್ಮ ಸಮಾಜದ ಹೆಣ್ಣು ಮಕ್ಕಳು ಬಂದು ಈ ಓದಂತ ವ್ಯವಸ್ಥೆ ಆದರೆ ಒಂದೊಂದು ಮನೆ ಮನೆಗೂ ಕೂಡ ವಿದ್ಯ ದೀಪ ಒಂದು ಜ್ಯೋತಿ ಹಚ್ಚಿರ್ತಕ್ಕಂಥ ಕೆಲಸನ ಈ ನಮ್ಮ ಭಗೀರಥ ಎಜುಕೇಶನಲ್ ಟ್ರಸ್ಟ್ ಮಾಡಕ್ಕೆ ನಾವು ಮುಂದಡಿ ಇಡ್ತೀವಿ ಅಂತ ನಾನು ಎಲ್ಲರೂ ಹೇಳ್ತೇನೆ ದಯಮಾಡಿ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ನಮ್ಮ ನೌಕರ ವರ್ಗದವರು ನಿವೃತ್ತ ವರ್ಗದವರು ಮತ್ತೆ ನಮ್ಮ ಉದ್ಯಮಿಗಳು ನಮ್ಮ ರಾಜಕಾರಣಿಗಳು ಎಲ್ಲಾ ಸಮಾಜದ ಎಲ್ಲಾ ಪಕ್ಷದ ರಾಜಕಾರಣಿಗಳು ಎಲ್ಲರೂ ಕೂಡ ಏಳನೇ ತಾರೀಕು ಮೈಸೂರಿನ ಉಪ್ಪಾರ ವಿದ್ಯಾರ್ಥಿ ನಿಲಯಕ್ಕೆ ಬಂದು ಈ ನಮ್ಮ ಮಹದ ಮಹಾಕಾರ್ಯಕ್ಕೆ ನಿಮ್ಮ ಕೈ ಜೋಡಿಸಬೇಕೆಂದು ನಾವು ಎಲ್ಲರಲ್ಲೂ ಕೂಡ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ ವೀರತಾ ಟ್ರಸ್ಟ್ ಮೀಟಿಂಗ್ ಕಾರ್ಯಕ್ರಮದಲ್ಲಿ ಒಳ್ಳೆ ನಿರ್ಧಾರನ ಟ್ರಸ್ಟ್ ವತಿಯಿಂದ ಮಾಡಿದ್ದಾರೆ ಯಾಕಂದ್ರೆ ಹೆಣ್ಮಕ್ಳಿಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಕೂಡ ಒಂದು ಆಸ್ಲಾಗಿ ಇಲ್ಲ ನಮ್ಮ ಹೆಣ್ಮಕ್ಳಿಗೆ ಹಂಗಾಗಿ ಮೈಸೂರಲ್ಲಿ ನಿಲಯ ಇದೆ ಮೈಸೂರಲ್ಲೇ ಮಾಡಬೇಕು ಅಂತ ನಮ್ಮ ಟ್ರಸ್ಟ್ ವತಿಯಿಂದ ತೀರ್ಮಾನ ತಗೋದು ಭಾಳ ಎಮ್ಮೆ ಇ ಸರ್ ಭಾಳ ಖುಷಿ ಸೇರ್ ನಮಗೆ ಹಂಗಾಗಿ ನಾವು ಕೂಡ ಮೂವತ್ತೊಂದನೇ ತಾರೀಕು ಸಿ ಎಂ ಸಾಹೇಬ್ರಿಗೆ ನಮ್ಮ ಶಾಸಕರ ಮುಖಾಂತರ ನಮ್ಮ ಪುಟಾಂಗ್ ಸರ್ ಮಾಜಿ ಸಚಿವರು ಹಾಲಿ ಶಾಸಕರು ಅವ್ರ ಮುಖಾಂತರ ನಮ್ಮ ಗುರುಗಳಾದಂಥ ನಮ್ಮ ಸ್ವಾಮೀಜಿ ಅವರು ಅವ್ರ ಮುಖಾಂತರ ಸಿ ಎಂ ಸಾಹೇಬ್ರಿಗೆ ಮನವಿ ಕೊಟ್ಟಿದ್ವಿ ನಿಮ್ಮ ಜಾಗ ಕೊಡಿ ಒಂದು ಎಕರಣ ಮೈಸೂರಲ್ಲಿ ನಮ್ಮ ಹೆಣ್ಮಕ್ಳಿಗೆ ಹಸನ್ನ ಮಾಡೋಕ್ಕೆ ಅನುಕೂಲ ಆಗುತ್ತೆ ಒಳ್ಳೆ ಒಂದು ಒಳ್ಳೆಯ ಕಡೆ ಜಾಗ ಕೊಡಿ ಅಂತ ಮನವಿ ಮಾಡಿಕೊಟ್ಟಿದ್ವಿ ಸಿ ಎಂ ಕೂಡ ಒಪ್ಕೊಂಡಿದ್ದಾರೆ ಹಂಗಾಗಿ ಅದು ಜಾಗ ಕೊಟ್ಟು ಕೊಡ್ಸಿಕೊಡ್ತೀವಿ ಅಂತಂದು ಮಾತು ಕೊಟ್ಟಿದ್ದಾರೆ ಹಂಗಾಗಿ ನಾವು ಇವರು ನಮ್ಮ ಟ್ರಸ್ಟ್ ಕಡೆಯಿಂದ ಎಲ್ಲ ಒಂದು ಸಿ ಎಸ್ ಐ ನೋಡಿ ಅಲ್ಲಿವ್ರನ್ನ ತಕ್ಕಂದು ವ್ಯವಸ್ಥೆ ಮಾಡೋಣ ಸ್ವಲ್ಪ ಅವ್ರು ಪಡೆಯವರು ಅಂತ ಹೇಳಿ ಹೇಳ್ತಾ ಇದ್ದಾರೆ ಹಂಗಾಗಿ ನಾವು ಕೂಡ ಅವರಿಗೆ ಕೈ ಜೋಡಿಸಿ ಸಿ ಎಂ ಸಾಹೇಬನ್ನ ಒಂದು ಅವರ ಒಂದು ಅನುದಾನ ಕೊಡಿಸ್ಕೊ ಕೊಡಿಸ್ಕೊಟ್ಬಿಟ್ಟು ಸರ್ ನಮ್ಮ ಉಪಾರ ಸಮಾಜಕ್ಕೆ ಅನುಕೂಲ ಆಗುತ್ತ ಅಂತ ಇವ್ರು ಜಾಗನ ರೈಲ್ ಮಾಡ್ಕೊಬ್ರೆ ಮಾಡ್ಕೋತೀವಿ ಅಂತ ಒಂದು ಸಿ ಎಸ್ ಐಟ್ ನೋಡ್ತಾ ಇದ್ದಾರೆ ಅದಾದ ನಂತರ ನಮ್ಮ ಶಾಸಕರು ಟ್ರಾಂಗ್ ಶೆಟ್ಟರು ಮತ್ತು ನಮ್ಮ ಸಿ ಎಂ ಸಾಹೇಬು ಯತೇಂದ್ರ ಸಾಹಬ್ ಹೇಳಿ ಅವರಿಗೆ ಅನುದಾನ ಕೊಡಿಸುವಂತ ಪ್ರಯತ್ನ ನಾನು ಜಿಲ್ಲಾ ಅಧ್ಯಕ್ಷನಾಗಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಮ ಹತ್ರ ಸ್ವಲ್ಪ ಹಣ ಇದೆ ಈಗ ಆಲ್ರೆಡಿ ಒಂದು ನಲವತ್ತು ಲಕ್ಷ ರೂಪಾಯಿ ನಮ್ಮ ಟ್ರಸ್ಟ್ ಅಲ್ಲಿ ಇದೆ ಅದರಲ್ಲಿ ಒಂದು ಏನೋ ಒಂದು ಮಾಡಬೇಕು ಅಂತ ನಾಳೆ ಭಾನುವಾರ ಮೀಟಿಂಗ್ಲಿ ತೀರ್ಮಾನ ತಗೋತೀನಿ ಎಲ್ಲ ಸೇರಿ ನಮ್ಮ ಏನು ಮೈಸೂರು ಮಂಡ್ಯ ಕೊಡಗು ಎಲ್ಲ ಜಿಲ್ಲೆ ಲೀಡರ್ಗಳನ್ನ ಅಕ್ಕಿ ಕರೆತಿರೋದು ಭಾನುವಾರ ಅಲ್ಲಿ ಆ ನಂತರ ಏನ್ ಮಾಡಬಹುದು ಅನ್ನೋ ಒಂದು ಮೀಟಿಂಗ್ ಸಭೆಯಲ್ಲಿ ತೀರ್ಮಾನ ತಗೋತೀವಿ ಅದನ್ನ ಬೆಂಗಳೂರಲ್ಲಿ ತುಂಬಾ ಕಷ್ಟ ಆಗ್ತದೆ ತುಂಬಾ ಇಲ್ಲಿ ಮೈಸೂರಲ್ಲೇ ಕೊಟ್ಟರೆ ನಮ್ಗೆ ಸೂಕ್ತ ಅಂತ ಸೇಮ್ ಸಾಹೇಬ್ ಕೇಳಿದ್ವಿ ಬೆಂಗಳೂರಿಗಿಂತ ಅನ್ನೋದು ಎಲ್ಲರ ಮೈಸೂರ್ ಚೆನ್ನಾಗಿರುತ್ತೆ ಎಜುಕೇಶನ್ಗೆ ಬೆಂಗಳೂರಿಗೆ ಬಹಳ ಸಂತೋಷದಿಂದ ನಾವು ಸ್ವಾಗತ ಮಾಡ್ತೀವಿ ಅಲ್ಲಿ ಕೂಡ ಕೊಟ್ರ ಸಿ ಎಂ ಸಹೇಬ್ರಿಗೆ ನಾವು ಬಹಳ ಅದ್ದೂರಿ ಸ್ವಾಗತ ಮಾಡಿ ಅಲ್ಲೇ ಕೊಟ್ಟರು ಇನ್ನೂ ಸಂತೋಷ ಬೆಂಗಳೂರಲ್ಲಿ ರಾಜ್ಯದಲ್ಲಿ ಕೊಟ್ಟರು ಇಲ್ಲೂ ಕೊಡಲಿ ಮೈಸೂರಲ್ಲಿ ತುಂಬಾ ಯಾಕಂದರೆ ಇಲ್ಲಿ ನಮ್ಗೆ ಬಹಳ ಅನುಕೂಲ ಇದೆ ಮೈಸೂರು ಕೊಟ್ರ ಹೆಚ್ಚಿನ ಜನಸಂಖ್ಯೆ ಚಾಮಿನಗರ ಮೈಸೂರು ಈ ಕಡೆ ಪ್ರಿಯ ಪಟ್ನೆಯಲ್ಲಿ ಜಾಸ್ತಿ ಉಪಾರ ಇರೋದ್ರಿಂದ ಮೈಸೂರು ಕೊಟ್ಟರೆ ಅನುಕೂಲ ಅಂತ ಮುಖ್ಯಮಂತ್ರಿಗಳು ಜಾಗ ನಾವು ಅವ್ರು ಮನವಿ ಕೊಟ್ಟಿದೀವಿ ಮೂವತ್ತೊಂದು ಇಂಜಿನ್ ಎಂಜಿನ ಗುಂಡಿನ ಬಗೀರದ ಜಯಂತಿ ಮತ್ತೆ ಬುದ್ಧಿ ಪೂಜಾ ಐದೊಂದ್ ಐದು ಕೋಟಿಗೆ ಅವಾಗ ಇದನ್ನ ಮನವಿ ಕೊಟ್ಟಾಗ ನಾನು ಮಾಡಿಸ್ಕೊಡ್ತೀನಿ ಮೈಸೂರು ಅಂತ ಭರವಸೆ ಕೊಟ್ಟಿದ್ದಾರೆ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು